ಹಾಯ್.
ಹಾಯ್.
ನಾನು ಮತ್ತೆ ಪ್ರೊಡ್ಯೂಸರು ಆರಾಮಾಗಿದ್ದೀವಿ, ಚೆನ್ನಾಗಿದ್ದೀವಿ. ನಮ್ಮ ಮಧ್ಯದಲ್ಲಿ ಯಾವುದೇ ಥರದ ಕಿತ್ತಾಟಗಳು ಇಲ್ಲ, ಯಾವುದೂ ಇಲ್ಲ. ಇದೆಲ್ಲ ರೂಮರ್ಸು. ದಯವಿಟ್ಟು ಇದಕ್ಕೆ ಯಾರು ಕಿವಿ ಕೊಡಬೇಡಿ.
ಅದನ್ನ ವಿಧನ್ ಯಾರು ಆ, ತಪ್ಪು ಮಾಹಿತಿ ಆ ಥರದ್ದು ಯಾವುದು ಸ್ಪ್ರೆಡ್ ಮಾಡಬೇಡಿ ದಯವಿಟ್ಟು. ಇದು ನಮ್ಮ ವಿ- ಆ, ನಾವು ನಿಮಗೆ ಮನವಿ ಮಾಡ್ತಾ ಇದ್ದೀವಿ. ನಾವು ಇಬ್ಬರು ಚೆನ್ನಾಗಿದ್ದೀವಿ, ನಮ್ಮ ಸಿನಿಮಾ ಕೆಲಸದಲ್ಲಿ ಬ್ಯುಸಿ ಇದ್ದೀವಿ.
ಈಗ ತಾನೇ ಡಬ್ಬಿಂಗ್ ಮುಗಿಸ್ಕೊಂಡ್ ಬಂದಿದ್ದೀವಿ.
ಡಬ್ಬಿಂಗ್ ಮಾಡಿದ್ರು, ನಾನು ಕೂಡ ನೋಡ್ಕೊಂಬಂದೆ. ಯಾವುದೇ ಆ ಥರದ್ದು ಸಮಸ್ಯೆಗಳು ನಮ್ಮಲ್ಲಿ ಇಲ್ಲ. ದಯವಿಟ್ಟು ಇದನ್ನು ಸ್ಪ್ರೆಡ್ ಮಾಡಬೇಡಿ.
Thank you.
Thank you.
Hi.
Hi.
ನಾನು ಮತ್ತೆ ಪ್ರೊಡ್ಯೂಸರು ಆರಾಮಾಗಿದ್ದೀವಿ, ಚೆನ್ನಾಗಿದ್ದೀವಿ. ನಮ್ಮ ಮಧ್ಯದಲ್ಲಿ ಯಾವುದೇ ಥರದ ಕಿತ್ತಾಟಗಳು ಇಲ್ಲ, ಯಾವುದೂ ಇಲ್ಲ. ಇದೆಲ್ಲ ರೂಮರ್ಸು. ದಯವಿಟ್ಟು ಇದಕ್ಕೆ ಯಾರು ಕಿವಿ ಕೊಡಬೇಡಿ.
ಅದನ್ನ ವಿಧನ್ ಯಾರು ಆ, ತಪ್ಪು ಮಾಹಿತಿ ಆ ಥರದ್ದು ಯಾವುದು ಸ್ಪ್ರೆಡ್ ಮಾಡಬೇಡಿ ದಯವಿಟ್ಟು. ಇದು ನಮ್ಮ ವಿ- ಆ, ನಾವು ನಿಮಗೆ ಮನವಿ ಮಾಡ್ತಾ ಇದ್ದೀವಿ. ನಾವು ಇಬ್ಬರು ಚೆನ್ನಾಗಿದ್ದೀವಿ, ನಮ್ಮ ಸಿನಿಮಾ ಕೆಲಸದಲ್ಲಿ ಬ್ಯುಸಿ ಇದ್ದೀವಿ.
ಈಗ ತಾನೇ ಡಬ್ಬಿಂಗ್ ಮುಗಿಸ್ಕೊಂಡ್ ಬಂದಿದ್ದೀವಿ.
ಡಬ್ಬಿಂಗ್ ಮಾಡಿದ್ರು, ನಾನು ಕೂಡ ನೋಡ್ಕೊಂಬಂದೆ. ಯಾವುದೇ ಆ ಥರದ್ದು ಸಮಸ್ಯೆಗಳು ನಮ್ಮಲ್ಲಿ ಇಲ್ಲ. ದಯವಿಟ್ಟು ಇದನ್ನು ಸ್ಪ್ರೆಡ್ ಮಾಡಬೇಡಿ.
Thank you.
Thank you.
ಇದು ಮಾನವೀಯ ಸಂದೇಶದ ಜನವಾಹಿನಿ.